ವೀಕ್ಷಕರೇ, ಉಷ್ಟ್ Uchchishta Channel ಗೆ ಸ್ವಾಗತ. ಈಗ ಒಂದು ನಿಮಗೆ ಒಂದು ಬ್ರಹ್ಮರಾಕ್ಷಸಿ, ಭೂತ, ಪ್ರೇತ ಇಂಥ ಗ್ರಹಗಳನ್ನ ಬಂಧಿಸೋದು ಯಾವ ರೀತಿ ಅನ್ನೋದು ನಿಮಗೊಂದು ಯಂತ್ರ ತಿಳಿಸ್ತಾ ಇದ್ದೀನಿ ಪ್ರಿಯ ವೀಕ್ಷಕರೇ. ಇದರಿಂದ ನಿಮಗೆ ಹಲವಾರು ತುಂಬ ಕಷ್ಟಗಳು ಇಂದ ಭೂತ ಪ್ರೇತಗಳಿಂದ ನರಳುತ್ತಿರೋರು ಇದನ್ನು ಪರಿಹಾರ ಮಾಡಿಕೊಳ್ಳೋದ್ರಿಂದ ನಿಮಗೆ ಭೂತ ಪ್ರೇತ ಇವೆಲ್ಲ ನಿಮ್ಮನ್ನು ಬಿಟ್ಟು ದೂರ ಅಗಲ್ತವೆ. ಇದನ್ನು ಯಾವ ರೀತಿ ಮಾಡ್ಕೋಬೇಕು, ಯಾವ ವಿಧಾನಗಳು ಅನ್ನೋದು ನಿಮಗೆ ತಿಳಿಸ್ತಾ ಇದ್ದೀನಿ. ಇದನ್ನು ನೀವು ಒಂದು ವೈಟ್ ಪೇಪರ್ನಲ್ಲಿ ಬರ್ಕೋಬೇಕು. ಹಾಳೆ ವೈಟ್ ಆಗಿರಬೇಕು, ಅದರಲ್ಲಿ ಯಾವುದು ಗೆರೆಗಳಿರಬಾರ್ದು ಗೆರೆಗಳಿರಬಾರ್ದು. ಆ ಯಂತ್ರದಲ್ಲಿ ನೀವು ಇದನ್ನು ಬರಿಬೇಕು. ನೀವು ಇದನ್ನು ವೈಟ್ ಪೇಪರ್ನಲ್ಲಿ ಬರಿಬೇಕು. ವೈಟ್ ಪೇಪರ್ನಲ್ಲಿ ನೀವು ಬರ್ಕೊಂಡು ಏನು ಮಾಡಬೇಕು, ಯಂತ್ರನ ಬರಿಬೇಕು. ವೈಟ್ ಪೇಪರ್ನಲ್ಲಿ ಮೇಲಿರುವ ಮಂತ್ರ, ಕೆಳಗಿರೋ ಮಂತ್ರ, ಯಂತ್ರ, ಅದರಲ್ಲಿ ಕೊಟ್ಟಿರೋ ಒಂದು ಭಾವಚಿತ್ರ, ಒಂದು ಭೂತದ ಆಕಾರದಲ್ಲಿರೋಂಥ ಈ ಥರ ಒಂದು ವೈಟ್ ಪೇಪರ್ನಲ್ಲಿ ನೀವು ಬರ್ಕೋಬೇಕು. ಬರ್ಕೊಂಡು ಇದಕ್ಕೆ ನೀವು ಬರಿಬೇಕಾಗಿರೋದು ಒಂದು ಒಂದು ಭಾನುವಾರ, ಗುರುವಾರ, ಶನಿವಾರ ಮತ್ತು ಮಂಗಳವಾರ ಇದನ್ನು ಬರಿಬೇಕು. ಒಂದು ಬರೆದು ಇದನ್ನು ನೀವು ಅದನ್ನು ಪೂಜೆ ಎಲ್ಲ ಮಾಡಿ ಮಾಡಾದ ನಂತರ ನೀವು ಯಂತ್ರನ ಬರೆದು ಯಾರಿಗೆ ಭೂತ ಪ್ರೇತ ಕಾಡ್ತಾ ಇದೆಯೋ ಅಂಥವರ ಕೊರಳಿನಲ್ಲಿ ಕೊರಳೆ ಇದನ್ನು ಏನು ಮಾಡಬೇಕು ಅಂದರೆ ಒಂದು ಕೊಳವೆ ಆಕಾರದಲ್ಲಿ ಮಾಡ್ಕೋಬೇಕು, ಸುತ್ತಬೇಕು ಉದ್ದಕ್ಕೆ. ಅದನ್ನು ಸುತ್ತಿದ್ರೆ ಕೊಳವೆ ಥರ ಆಗುತ್ತೆ. ಕೊಳವೆ ಕೊಳವೆ ಸಮಾನ ಅದನ್ನು ಗುಂಡ ಗುಂಡಗೆ ಸುತ್ತಿ ಬತ್ತಿಯಂತೆ ಮಾಡಬೇಕು. ಅದನ್ನು ಅದೇ ಸುತ್ತಿದ್ರೆ ಉದ್ದಕ್ಕೆ ಬೊಂಬೆ ಅದೇ ಕಡ್ಡಿ ಥರ ಕೊಳವೆ ಥರ ಆಗುತ್ತಲ್ವ, ಆ ಥರ ನೀವು ಬತ್ತಿಯನ್ನು ಮಾಡಿಕೊಂಡು ಮಾಡಿ ನೀವು ಒಂದು ಅದರಲ್ಲಿ ಬತ್ತಿನ ಹಾಕಿ ಅದನ್ನು ಸಾಸಿವೆ ಎಣ್ಣೆಯಲ್ಲಿ ನೀವು ಅದನ್ನು ಒಂದು ದೀಪದಲ್ಲಿ ನೀವು ಅದನ್ನು ಹಚ್ಚಬೇಕು. ನೀವು ಅದರಿಂದ ನೀವು ಹಚ್ಚಬೇಕು. ಸಾಸಿವೆ ಎಣ್ಣೆಯಲ್ಲಿ ನೀವು ಹಬ್ಬ ನೀವು ಯಂತ್ರ ಬರೆದಿದ್ದೀರಲ್ಲ, ಅದನ್ನು ಉದ್ದಾಗಿ ಒಂದು ಒಂದು ಕೊಳವೆ ಥರ ಮಾಡಿಕೊಂಡು ಸುತ್ತಬೇಕು. ಅದರಲ್ಲಿ ಒಂದು ಬತ್ತಿ ಮಾ ಹಾಕಬೇಕು. ಬತ್ತಿ ಹಾಕಿ ಸಾಸಿವೆ ಎಣ್ಣೆಯಲ್ಲಿ ಅದನ್ನು ಒಂದು ದೀಪದಲ್ಲಿ ಅದನ್ನು ಹಾಕಬೇಕು. ಅದರಿಂದ ಅದನ್ನು ನೀವು ಅದು ಪ್ರ ಅದನ್ನು ಉ ಹಚ್ಚಬೇಕು. ಹಚ್ಚಾದ್ಮೇಲೆ ಅದು ಪ್ರಜ್ವಲಿಸ್ಕೊಳ್ತೈತೆ, ಅಂದರೆ ಉರಿತೈತೆ ಅದು. ಅದು ಹುರಿದಾಗ ಅದನ್ನು ನಂತರ ಅದನ್ನು ಹುರಿದ ನಂತರ ನೀವು ಯಾರಿಗೆ ಪ್ರೇತ ಹಿಡ್ದಿದೆಯೋ, ಪ್ರೇತ ಹಿಡ್ದಿರೋರು, ಪ್ರೇತ ಹಿಡ್ದಿರೋಂಥವ್ರು ಭಾಳ ಬಾಧೆ ಪಡ್ತಿರೋಂಥ ವ್ಯಕ್ತಿಗಳು ಅದನ್ನು ಅದನ್ನು ಏನು ಮಾಡಬೇಕು ಅಂದ್ರೆ, ಯಾರಿಗೆ ಭೂತ ಪ್ರೇತ ದುಷ್ಟಗ್ರಹ ಬ್ರಹ್ಮರಾಕ್ಷಸಿ ಹಿಡ್ದಿದೆಯೋ ಅಂಥವರು ಆ ದೀಪನೇ ದೃಷ್ಟಿ ದೃಷ್ಟಿಯಿಂದ ನೋಡ್ತಾ ಇರಬೇಕು. ಆ ಭೂತ ಹಿಡ್ದಿರೋರು ಪ್ರೇತ ಭೂತ ಪ್ರೇತಗಳು ಮೋಹಿನಿ ಕಾಟ ಇಂಥದ್ದು ಇರುತ್ತಲ್ವ, ಅಂಥದ್ದು ದೀಪನ ಹಚ್ಬಿಟ್ಟು ಆ ದೀಪನೇ ನೋಡಬೇಕು. ಅವರು ಅದರಲ್ಲಿ ನೀವು ಅಮುಕಂ ಅಂತ ಹೇಳಿರೋ ಜಾಗದಲ್ಲಿ ನೀವು ಹೆಸರನ್ನ, ಅವ್ರ ಹೆಸರು ಯಾರಿಗೆ ರೋಗ ಬಂದಿದೆಯೋ, ಯಾರಿಗೆ ಭೂತ ಪ್ರೇತ ಹಿಡ್ಕೊಂಡಿದೆಯೋ ಅವ್ರ ಹೆಸರನ್ನ ಬರಿಬೇಕು. ಬರೆದುಬಿಟ್ಟು ಅವ್ರ ಹೆಸರನ್ನ ಸೇರಿಕೊಂಡು ಆ ಹೆಸರಿನಲ್ಲಿ ಅವ್ರು ಬರೆದ್ಬಿಟ್ಟು ಇಂಥವ್ರಿಗೆ ಇಂಥ ಭೂತ ಪ್ರೇತ ಹಿಡ್ಕೊಂಡಿದೆ ಅಂದ್ಬಿಟ್ಟು ಆ ವ್ಯಕ್ತಿಯನ್ನು ಯಾವ ಪ್ರೇತ ಆವರಿಸ್ಕೊಂಡಿದೆಯೋ ಅದನ್ನು ನೀವು ಆ ದೀಪದಲ್ಲಿ ಅವ್ರನ್ನ ಅದನ್ನು ಅವರಲ್ಲಿ ದೀಪದಲ್ಲಿ ಬಂಧಿಸಿ ಈ ಯಂತ್ರದಲ್ಲಿ ನೀವು ತಯಾರಿಸಿ ಅದು ಸುಟ್ಟು ಭಸ್ಮವಾಗಬೇಕು. ನಿಮಗೆ ಅದನ್ನು ಪ್ರೇತ ಹಿಡ್ದಿರೋರಿಗೆ ಆ ವಾಸನೆ ಕುಡಿಬೇಕು, ಅದನ್ನೇ ನೋಡ್ತಾ ಇರಬೇಕು. ಸುಟ್ಟಂಥ ವಾಸನೆ ಅವರು ಕುಡಿಬೇಕು, ಕುಡಿದು ಆ ದೀಪನೇ ನೋಡ್ತಾ ಇರಬೇಕು. ಸುಡ್ತಾ ಇದ್ದರೆ ಇದು ಸುಟ್ಟು ಅದು ಭಸ್ಮವಾಗಿ ಹೋದ್ಮೇಲೆ ಇದರಲ್ಲಿ ಅದರಲ್ಲಿ ನೀವು ಭಸ್ಮವಾಗಿ ಹೋದಲ್ಲಿ ನೀವು ಅಮುಕಂ ಎಂದು ಹೇಳಿರೋ ಜಾಗದಲ್ಲಿ ಅಮುಕಂ ಎಂದು ಹೇಳಿರೋ ಜಾಗದಲ್ಲಿ ರೋಗಿಯ ಹೆಸರನ್ನ ಹೇಳ್ಕೊಂಡು ಉಚ್ಚರಿಸಿರಬೇಕು ಉಚ್ಚರಿಸಬೇಕು. ಭೂತ ಪ್ರೇತಾದಿಗಳು ಅವ್ರು ನೀವು ಭೂತ ಹಿಡಿಯೋಕ್ಕೆ ಬಂದಿದ್ದೀರಲ್ಲ, ಅವ್ರನ್ನ ಕಾಪಾಡೋಕ್ಕೆ ಬಂದಿದ್ದೀರಲ್ಲ ಅಂಥವರು ಅವ್ರನ್ನ ರೋಗಿ ಎದುರಿನಲ್ಲಿ ನೀವೇನು ಮಾಡಬೇಕು ಅಂದರೆ, ಭೂತ ಪ್ರೇತಾದಿಗಳು ಅಮುಕಂ ಭೂತ ಪ್ರೇತಾದಿಗಳು ತೊಲಗಿಸಲಿ ತೊಲಗಿ ತೊಲಗಿಸಲು ಇದು ಪ್ರಭಾವಿ ಯಂತ್ರವಾಗಿದೆ. ಇದು ಒಂದು ಪ್ರಭಾವಶಾಲಿ ಭೂತ ಪ್ರೇತಗಳನ್ನು ಉಚ್ಚಾಟನೆ ಮಾಡೋದಕ್ಕೆ ಇದು ಭಾಳ ಪ್ರಭಾವಶಾಲಿಯಾದಂಥ ಒಂದು ಯಂತ್ರ ಇದು. ಈ ಯಂತ್ರನ ನೀವು ಈ ಯಂತ್ರನ ಒಂದು ವೇಳೆ ನೀವು ಜಾಸ್ತಿ ಅವ್ರಿಗೆ ರೇಗ ಹೋಗ್ಬಿಟ್ಟಿದ್ರೆ ಆ ಗ್ರಹ ಮತ್ತೆ ಅದರಲ್ಲೂ ಬಿಟ್ಟು ಹೋಗಲಿಲ್ಲ ಅಂದರೆ, ನೀವು ಒಂದು ವೇಳೆ ರೋಗಿಯ ಪರಿಸ್ಥಿತಿ ಚೆನ್ನಾಗಿಲ್ಲ, ಅದು ತುಂಬ ಹದಗೆಟ್ಟಿದೆ ಅಂದಾಗ ಇದನ್ನು ನೀವು ಬರೆದು ಆ ರೋಗಿಯ ಕೊರಳಿಗೆ ಕಟ್ಟೋದ್ರಿಂದ ಕಟ್ಟೋದ್ರಿಂದ ಆ ರೋಗಿ ಕಂಠದಲ್ಲಿ ಧಾರಣೆ ಮಾಡೋದ್ರಿಂದ ಅವರು ಬುಧವಾರ ಶುದ್ಧ ಬಿಳಿಯ ಕಾಗದದ ಮೇಲೆ ನೀವು ಬರ್ಕೋಬೇಕು. ಇದನ್ನು ನೀವು ಇದನ್ನು ಮಾಡಿ ಅವ್ರ ಕೊರಳಲ್ಲಿ ಕಟ್ಟೋದ್ರಿಂದ ಅವ್ರ ಕೊರಳಲ್ಲಿ ಕಟ್ಟೋದ್ರಿಂದ ಅವರು ದಿನೇ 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 ಆ ಗ್ರಹ ಬಿಟ್ಟು ಹೋಗುತ್ತೆ. ತುಂಬ ತೊಂದರೆ ಕೊಡ್ತಾ ಇದ್ದಂಥವ್ರಿಗೆ ಇದನ್ನು ಯಂತ್ರ ಬರೆದ್ಬಿಟ್ಟು ಅವರು ಕೊರಳು ಕಟ್ಟೋದ್ರಿಂದ ದಿನೇ ದಿನೇ ಅದು ಬಿಟ್ಟು ಹೋಗ್ತಾ ಇರುತ್ತೆ. ಇದನ್ನು ನೀವು ಮಾಡಬೇಕಾಗಿದ್ದರು ಬುಧವಾರ ಮಂಗಳವಾರ, ಶನಿವಾರ ಮಾಡಬೇಕು. ಇದರಲ್ಲಿ ಈ ರೀತಿ ಮಾಡೋದ್ರಿಂದ ಆ ದುಷ್ಟ ಭೂತ ಪ್ರೇತಗಳು ಬಿಟ್ಟು ತೊಲಗ್ತವೆ. ಇದು ಎಷ್ಟೋ ಜನಕ್ಕೆ ಭೂತ ಪ್ರೇತಗಳ ಕಾಟದಿಂದ ನರಳುತ್ತಿದ್ದಾರೆ. ಅದಕ್ಕಾಗಿ ನಾನು ಇವಾಗ ನಾನು ಹೇಳ್ತಾ ಇದ್ದೀನಿ ಪ್ರಿಯ ವೀಕ್ಷಕರೇ, ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಂಥವೇ ಭೂತ ಪ್ರೇತಗಳ್ದು ಇನ್ನೂ ನೀವು ಹಾಕಬೇಕು ಅಂದಾಗ ಒಳ್ಳೊಳ್ಳೆ ಲೈಕ್ ಮಾಡಿ, ಇಲ್ಲ ಅದು ಬೇಡ ಅಂದಾಗ ಮತ್ತೆ ಅದನ್ನು ನಿಮಗೆ ನಮ್ಗೆ ಗೊತ್ತಾಗುತ್ತೆ, ನಾನು ಬೇರೆ ಬೇರೆ ರೀತಿಯಲ್ಲಿ ಹಾಕ್ತೀನಿ. ಪ್ರಿಯ ವೀಕ್ಷಕರೇ, ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.